ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾನಿವತ್ತು ತಂದಿರೋದು ಕುಂಬಳಕಾಯಿ, ಹಾಲು ಕುಂಬಳಕಾಯಿ ಅಂತಾರಲ್ಲ, ಅದರ ಹಲ್ವಾ ಮಾಡುವ ವಿಧಾನ. ಈ ರೀತಿ ಹಾಲು ಕುಂಬಳಕಾಯಿನ ಈ ರೀತಿ ಕಟ್ ಮಾಡಿ ಸಿಪ್ಪೆನೆಲ್ಲ ಕೆತ್ತಿ ಕ್ಲೀನಾಗಿ ಅದನ್ನು ಎಲ್ಲ ಥರದಲ್ಲೂ ಸ್ವಲ್ಪನೂ ಸಿಪ್ಪೆ ಇಲ್ಲದ ರೀತಿ ಕ್ಲೀನಾಗಿ ಕೆತ್ಕೊಂಡು, ಹಾಗೆ ತಿಳುಲು ಅದನ್ನೆಲ್ಲ ಕ್ಲೀನಾಗಿ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಈ ರೀತಿ ಕ್ಲೀನಾಗಿ ಕೆತ್ತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಹಾಲು ಕುಂಬಳಕಾಯಿ ಹಲ್ವಕ್ಕೆ ರೆಡಿ ಆಗತ್ತೆ. ಹಾಗೆ ಇದನ್ನು ಕಟ್ ಮಾಡಿರೋದನ್ನು ಈ ರೀತಿ ಒಂದು ತುರಿಯೋದನ್ನು ತಗೊಂಡು ಚೆನ್ನಾಗಿ ತುರ್ಕೋಬೇಕು. ತುರಿಯೋದು ತುಂಬ ಈಸಿ, ತುಂಬ ಏನು ಕಷ್ಟ ಆಗಲ್ಲ, ಮೆದುವಿರುತ್ತೆ. ಹಾಗಾಗಿ ತುರ್ಕೊತ ಹೋದರೆ ಆಯಿತು. ಒಂದು ಹತ್ತು ನಿಮಿಷ ಆಗತ್ತೆ ತುರಿಯೋಕ್ಕೆ. ಒಂದು ಕುಂಬಳಕಾಯಲ್ಲಿ ಒಂದು ಕಾಲು ಕೆ ಜಿ ಹಲ್ವ ಆಗತ್ತೆ ಅಷ್ಟೇ. ಒಂದು ನಾಲ್ಕೈದು ಜನ ತಿನ್ಬೋದು, ಜಾಸ್ತಿ ಏನಾಗಲ್ಲ. ಇದರಲ್ಲಿ ಸ್ವಲ್ಪ ಮಾಡೋದು ಸ್ವಲ್ಪ ಕಷ್ಟ ಅಷ್ಟೇ, ಮಾಡಿದ ಮೇಲೆ ಟೇಸ್ಟ್ ಮಾತ್ರ ಸೂಪರ್. ಹಾಗೆ ಈ ರೀತಿ ತುರ್ಕೊಂಡು ತಗೋಬೇಕು. ತುರ್ಕೊಂಡಿರೋದನ್ನು ತುರಿದಿರೋ ಮಿಶ್ರಣವನ್ನು ಒಂದು ಬಾಣಲಿಗೆ ಹಾಕ್ಕೋಬೇಕು. ಹಾಗೆ ಗ್ಯಾಸ್ ಹಚ್ಚಿ ಇಡಬೇಕು. ಫಸ್ಟಿಗೆ ತುಪ್ಪ ಎಲ್ಲ ಹಾಕಬಾರ್ದು. ಈ ರೀತಿ ಬಾಣಲಿಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು, ಬೇಯಿಸಬೇಕು. ಕುದಿಸೋದಕ್ಕಿಂತ ಬೇಯಿಸಿದ್ರೆ ಅದು ನೀರೆಲ್ಲ ಹೋಗೋ ತನಕ ಅದರಲ್ಲೇ ಬೇಯಬೇಕಂದು ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡೋಂಗಿಲ್ಲ, ಅದರದ್ದೇ ನೀರಾಗಿರಬೇಕು. ಅದನ್ನು ನೀರು ಕ್ಲೀನ್ ಈ ರೀತಿ ಬೇಯ್ತಾ ಬರುತ್ತೆ, ನೀರೆಲ್ಲ ಖಾಲಿಯಾಗತ್ತೆ ನೋಡಿ. ಈಗ ಈ ರೀತಿ ಆಗ್ತಾಯಿದೆ. ನೀರೆಲ್ಲ ಹೀಗೆ ಬತ್ತಿ ಹೋಗೋ ತನಕನೇ ಕೈ ಆಡ್ತಾನೆ ಇರಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಾಗಲ್ಲ. ನೀರು ಇದ್ದಾಗಲೇ ಸಕ್ಕರೆ ಹಾಕಿದ್ರೆ, ತುಪ್ಪ ಹಾಕಿದ್ರೆ ಟೇಸ್ಟ್ ಬರಲ್ಲ. ಈ ರೀತಿ ನೀರೆಲ್ಲ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಾ ಬರಬೇಕು ಅಷ್ಟೆ, ಚೆನ್ನಾಗಾಗತ್ತೆ. ಆವಾಗ ತುಪ್ಪ ಹಾಕ್ತಾ ಬೇಯಿಸ್ತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ತುಪ್ಪನ ಹಾಕ್ಕೋಬೇಕು. ನಾನು ಒಂದು ಬೌಲ್ ತುಪ್ಪ ತೊಗೊಂಡಿದ್ದೀನಿ, ಒಂದು ಕುಂಬಳಕಾಯಿಗೆ ಒಂದು ಬೌಲ್ ತುಪ್ಪ ತೊಗೊಂಡಿದ್ದೀನಿ. ಈ ರೀತಿ ನೋಡಿ. ಈಗ ಅದು ನೀರೆಲ್ಲ ಹೋದಾದಮೇಲೆ ಈ ರೀತಿ ತುಪ್ಪ ಹಾಕ್ತಾ ಹುಟ್ಟಾಡ್ತಾ ಬರಬೇಕು. ಒಂದು ಬೌಲ್ ತುಪ್ಪ ನೋಡಿ, ಈ ರೀತಿ ಒಂದು ಸ್ಪೂನಲ್ಲಿ ಹಾಕ್ಕೊತ ಬಂದರೂ ಆಗುತ್ತೆ, ಹಾಗೆ ಹಾಕ್ತಾ ಬಂದರೂ ಆಗುತ್ತೆ. ತಳ ಹಿಡಿಯೋಕ್ಕೆ ಬಿಡದೇನೆ ಈ ರೀತಿ ತುಪ್ಪ ಹಾಕ್ಕೊಂಡು ಕೈ ಆಡ್ತಾನೇ ಇರಬೇಕು ಯಾವಾಗಲೂ, ಇಲ್ಲಾಂದರೆ ಹತ್ತೋಗ್ಬಿಡತ್ತೆ. ಹತ್ತಿದ ಮೇಲೆ ಟೇಸ್ಟ್ ಹಾಳಾಗುತ್ತೆ. ಹಾಗಾಗಿ ಈ ರೀತಿ ಹುಟ್ಟಾಡ್ತಾ ಇದ್ದರೆ ಚೆನ್ನಾಗಿ ಬೇಯುತ್ತೆ ತುಪ್ಪದಲ್ಲಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ತುಪ್ಪ ಬಿಡ್ತಾ ಇದೆ ಅನ್ನೋ ಟೈಮಲ್ಲಿ ಸಕ್ಕರೆನ ಆ್ಯಡ್ ಮಾಡಬೇಕು.
ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಆದಮೇಲೆ ಚೆನ್ನಾಗಿ ಕೈಯಲ್ಲಿ ನೋಡಬೇಕು, ಮೆತ್ತಗೆ ಆಯಿತು ಅಂದಮೇಲೆ ಈ ಸಕ್ಕರೆನ ಹಾಕ್ತಾ ಬರಬೇಕು.
ಬೇಕಾದಷ್ಟು ಸಕ್ಕರೆ. ನಾನು ಒಂದು ಬಾಕ್ಸ್ ತೆಗೆದುಕೊಂಡಿದ್ದೀನಿ, ಅರ್ಧ ಕೆ ಜಿ ಇರ್ಬೋದು.
ನೋಡಿ, ಸಕ್ಕರೆ ಒಂದು ಬೌಲ್ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಸ್ವೀಟಿಗೆ ತೊಗೋಬೋದು. ಒಂದು ಕೆ ಜಿ ಕುಂಬಳಕಾಯಿಗೆ ಒಂದು ಕೆ ಜಿ ಸಕ್ಕರೆ ಬೇಕಾಗುತ್ತೆ.
ಅಷ್ಟು ನೋಡೋಣ, ನೋಡಿ ಹಾಕೋಣ.
ಈ ರೀತಿ ಕೈ ಆಡ್ತಾ ಬರಬೇಕು. ತುಪ್ಪ ಹಾಕಿ ಬೆಂದಿರತ್ತಲ್ಲ, ಸಕ್ಕರೆ ಹಾಕ್ತದಂಗೆ ನೀರಾಗಿ ಚೆನ್ನಾಗಿ ಮತ್ತೆ ಸ್ವಲ್ಪ ಹೊತ್ತು ಕೈ ಆಡ್ತಾ ಬೇಯಿಸ್ತಾ ಇದ್ದರೆ ಅದು ಚೆನ್ನಾಗಿ ಬರ್ತಾ ಹೋಗುತ್ತೆ. ತುಪ್ಪ ಬಿಡಬೇಕು ಒಂದು ಸೈಡಿಗೆ. ನೋಡಿ, ಸಕ್ಕರೆ ತಗೊಂಡು ಬೆಂದಾದಮೇಲೆ ಸ್ವಲ್ಪ ಹೊತ್ತು ಹುಟ್ಟಾಡಿದ್ಮೇಲೆ ತುಪ್ಪ ಬಿಡ್ತಾ ಬರುತ್ತೆ. ಹಲ್ವ ಒಂದು ಕಡೆ, ತುಪ್ಪ ಒಂದು ಕಡೆ ಆಗುತ್ತೆ. ಆವಾಗ ಟೇಸ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ ಅರ್ಥ. ಇಲ್ಲ ಅಂದರೆ ತುಪ್ಪ ಬಿಡದೇನೆ ಹಾಗೆ ತೆಗೆದ್ರೆ ಹಲ್ವ ಇನ್ನೂ ಪರ್ಫೆಕ್ಟ್ ಆಗಿಲ್ಲ ಅಂತ. ಪರ್ಫೆಕ್ಟಾಗಿ ಆಗಬೇಕು ಅಂದರೆ ತುಪ್ಪ ಒಂದು ಕಡೆಗೆ ಬೇಯ್ತಾ ಬ ಇರಬೇಕು, ಕುದೀತಾ ಇರುತ್ತೆ ತುಪ್ಪ, ಹೋಳು ಒಂದು ಕಡೆ ಆಗ್ತಾ ಇರುತ್ತೆ. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಗ್ತಾ ಬರುತ್ತೆ. ಸಕ್ಕರೆ ಹಾಕಿದ ಮೇಲೆ ನೀರು ಆಗುತ್ತೆ, ಮತ್ತೆ ಅದು ಕ್ಲೀನಾಗಿ ಹೋಗಬೇಕು. ಆಮೇಲೆ ಮತ್ತೆ ತುಪ್ಪ ಹಾಕಬೇಕು. ತುಂಬ ಚೆನ್ನಾಗಾಗಿತ್ತು ಹಲ್ವ, ತುಂಬ ಟೇಸ್ಟ್ ಕೂಡ ಚೆನ್ನಾಗಿತ್ತು. ನೋಡಿ, ಈ ರೀತಿ ಹಲ್ವ, ಹಾಲು ಕುಂಬಳಕಾಯಿಯಲ್ಲೂ ಹಲ್ವ ಮಾಡ್ಬೋದು ಅಂತ ನನಗೂ ಗೊತ್ತೇ ಇರಲಿಲ್ಲ. ನೋಡೋಣ ಅಂತ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಆಮೇಲೆ ಒಂದು ಪಕ್ಕಕ್ಕೆ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಏನಿರುತ್ತೋ ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ಈ ಬೆಂದಿರೋ ಹಲ್ವಕ್ಕೆ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಫ್ಲೇವರ್ಗೆ ಏಲಕ್ಕಿ ಪೌಡರ್ ಕೂಡ ಹಾಕಿದ್ದೆ ನಾನು.
ಏಲಕ್ಕಿ ಪುಡಿ
ಒಂದು ಟೀ ಸ್ಪೂನ್ ಏಲಕ್ಕಿ ಪೌಡ್ರ್ ಹಾಕಿದ್ದೆ. ಟೇಸ್ಟು ಹಾಗೆ ಇತ್ತು, ಫ್ಲೇವರು ಸೂಪರ್ ಇತ್ತು. ಮಾಡಿ ಒಂದು ಅರ್ಧ ಗಂಟೆ ಒಳಗೆ ಕ್ಲೀನ್ ಬೋಲ್ಡ್ ಖಾಲಿ ಆಗಿಬಿಟ್ಟಿತ್ತು, ಅಷ್ಟು ಟೇಸ್ಟ್ ಇತ್ತು.
ದ್ರಾಕ್ಷಿ.
ತುಂಬ ಈಸಿ ಹಲ್ವ ಮಾಡೋದು. ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ.
ಬೆಂದ ನಂತರ ನೋಡಿ, ಈ ರೀತಿ ತುಪ್ಪ ಬಿಡ್ತಾ ಬರುತ್ತೆ. ತುಪ್ಪ ಬಿಡ್ತಾ ಬಂತು ಅಂದರೆ ಹಲ್ವ ಪರ್ಫೆಕ್ಟಾಗಿ ಬೇಯ್ತಾ ಇದೆ.